ಈಗ ಡಿನ್ನರ್ ಪಾಲಿಟಿಕ್ಸ್ ಜೋರಾಗಿದೆ ಸರ್. ದಲಿತ ಶಾಸಕರನ್ನು ಸಭೆ ಮಾಡೋದು.
ಅದೇನೂ ಇಲ್ಲ, ಡಿನ್ನರ್ ಪಾಲಿಟಿಕ್ಸು ಇಲ್ಲ, ಯಾವುದೂ ಇಲ್ಲ. ನಮ್ಮ ನನ್ನ ಸದಾಶಿವನವ್ರ ಮನೇಲಿ, ನಮ್ಮ ಮನೇಲಿ ಪ್ರತಿ ವಾರ ಹದಿನೈದು ಇಪ್ಪತ್ತು ಜನ M L A dinner party ಮಾಡ್ತೀವಿ.
ಹ್ಞೂ.
ಹಂಗಂದ್ರೆ ಅದಕ್ಕೆಲ್ಲ ಅರ್ಥ ಕಲ್ಪಿಸ್ಕೊಂತ ಹೋದರೆ ಜೆ ಡಿ ಎಸ್ನವರು ಬರ್ತಾರೆ, ಬಿ ಜೆ ಪಿಯವರು ಬರ್ತಾರೆ, ಎಲ್ಲರೂ ಬಂದು ಊಟ ಜೊತೆ ಮಾಡ್ತೀವಿ. ಅದು ಒಂದು ವಿಶ್ವಾಸ ಸೌಹಾರ್ದತೆ ಕೂಟ ಅಷ್ಟೇ. ಅದಕ್ಕೆಲ್ಲ ನೀವು ಪಾಲಿಟಿಕ್ಸ್ ಬರ್ಸೋದು ಬೇಡ.
ಅಲ್ಲ, ಜೆ ಡಿ ಎಸ್ ಶಾಸಕರು ಯಾರು ಸಂಪರ್ಕದಲ್ಲಿದ್ದಾರೆ ಸರ್? ಯಾಕಂದರೆ ಕುಮಾರಸ್ವಾಮಿ ಅವ್ರು ಹೇಳ್ತಾ ಇದ್ರು, ಜೆ ಡಿ ಎಸ್ ಶಾಸಕರನ್ನ ಖರೀದಿ ಮಾಡೋಕ್ಕೆ ಟ್ರೈ ಮಾಡ್ತಿದೆ ಕಾಂಗ್ರೆಸ್.
ಆ ಖರೀದಿ ಇಲ್ಲ, ಅವ್ರಾಗ್ನೇ ಬಂದು ಸೇರಿಸ್ಕೊಳ್ಳ ಸೇರ್ಕೊಂತೀವಿ ಅಂದರೆ ಬೇಡ ಅನ್ನೋಕ್ಕಾಗ್ತದ? ಪಕ್ಷ ಸಂಘಟನೆ ಇಂಪಾರ್ಟೆಂಟ್ ನೋಡ್ರಿ. ಇಷ್ಟೇ ಉದಾಹರಣೆ ತಿಳ್ಕೊಳ್ರಿ. ಮಾ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಸಂಪರ್ಕದಲ್ಲಿ ಹನ್ನೊಂದು ಜನ ಜೆ ಡಿ ಎಸ್ ಶಾಸಕರು ಸಪೋರ್ಟಿಗೆ ಬೆಂಬಲಕ್ಕಿದ್ದಾರೆ.
ಹ್ಞೂ
ಅಂದ್ರೆ ಅರ್ಥ ಏನು? ನಮ್ಮ ಡಿ ಕೆ ಸಾಹೇಬ್ರಿಗೆ ಬೇಕಾಗಿರೋದು ಪಕ್ಷ ಸಂಘಟನೆ, ಮುಖ್ಯಮಂತ್ರಿ ಕುರ್ಚಿಗೋಸ್ಕರ ಅವ್ರು ಮಾಡ್ತಾ ಇಲ್ಲ.
ಹ್ಞೂ
ಆದ್ರೂ ಬಿಟ್ಟು ಉಳ್ಕಿದಾರೆ ಏನು ಸಚಿವರು ಮಾತಾಡ್ತಾರೆ, ಅವ್ರಿಗೆ ಅಧಿಕಾರ ಬೇಕು. ಅವ್ರು ಯಾವ್ದಾರು ಇಂಥದ್ದೊಂದು ಆಪರೇಷನ್ ಮಾಡಿ ಕರ್ಕೊಂಬರಕ್ಕೆ ಹೇಳ್ರು ನಾಲ್ಕೈದು ಜನ ಜೆ ಡಿ ಎಸ್. ಅವೆಲ್ಲ ಮಾಡೋಕ್ಕಿಲ್ಲ, ಎಲ್ಲ ರೆಡಿ ಮಾಡಿ ತಂದಿಟ್ಮೇಲೆ ಊಟ ಮಾಡಕ್ಕೆ ರೆಡಿ, ನಾನು ರೆಡಿ, ನೀನು ರೆಡಿ.
ಹಾಂ. ಅಲ್ಲ, ಈಗ ವೇದಿಕೆ ಸಿದ್ಧ ಮಾಡಿ ಸಿದ್ಧ ಮಾಡ್ಕೊಂತೀಯಾರ ಅಂತ.
ಯಾವ ವೇದಿಕೆ?
ಈಗ ಹನ್ನೊಂದು ಜನ ಜೆ ಡಿ ಎಸ್ ಶಾಸಕರು ಕರ್ಕೊಂಬಂದ್ರಂದ್ರೆ,
ಏ ಬರಲಿ, ಸ್ವಾಗತ ಮಾಡೋಣ. ಯಾರು ಬಂದರೂ ಸ್ವಾಗತ ಮಾಡೋಣ. ಜೆ ಡಿ ಎಸ್ನವ್ರು ಬಂದರೂ ಕರ್ಕೊಂತೀವಿ, ಬಿ ಜೆ ಪಿಯವ್ರು ಬಂದರೂ ಕರ್ಕೊಂತೀವಿ. ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂದರೆ ಯಾರು ಬಂದರೂ ಕರ್ಕೊಂಡು,
ಅಲ್ಲ, ಎಸ್ಪೆಷಲಿ ಡಿ ಕೆ ಶಿವಕುಮಾರ್ ಹಿಂಗೆ ಕರ್ಕೊಂಬಂದು ನೆಕ್ಸ್ಟ್ ಫ್ಯೂಚರ್, ಯಾಕಂದ್ರೆ ಶಾಸಕಾಂಗದ ಶಾಸಕರ ಅನುಮತಿ ಮೇಲೇ ಅದು ಸಿ ಎಂ ಸ್ಥಾನ ಡಿಸೈಡ್ ಆಗೋದು.
ನಾಯಕನ ಆಯ್ಕೆ.
ಹಾಂ.
ಅದು ಯಾವುದಿಲ್ಲ. ಹಂಗಾರು ಆಯ್ಕೆ ಮಾಡೋದಾದ್ರೆ ಅವರು ಸಿ ಎಂ ಆಗ್ಬಿಡ್ತಾರೆ. ಅದು ಯಾವುದಿಲ್ಲ, ಹೈಕಮಾಂಡ್ ತೀರ್ಮಾನ ಅಂತಿಮ.
ಹ್ಞೂ.